ಒಕ್ಕಲ್ತನ ಮಾಡ್ತೀನಿ, ನೀ ನೋಡು ನಿನ್ನ ಬಟ್ಟೆ ನೋಡು ಏನ್ರಿ, ಅವ ನಿಮ್ಮ ಅಣ್ಣ ನೋಡಿ ಎಂಥ ಬಟ್ಟೆ ಹಾಕ್ತಾನ, ಅವ ನ್ಯಾಯ ಪಂಚಾಯತಿ ಮಾಡ್ತಾನ, ಯಾಕಂದ್ರೆ ನೀ ನೀನೇ ಊರು ಗೌಡಿಕೆ ಮಾಡು, ಅವ ಒಕ್ಕಲ್ತನ ಮಾಡಲಿ ತಿಕ್ಕಿ. ಅವ ಅಂದ ಹುಚ್ಚುಗೊಟ್ಟಿ, ಅವ ಮಾಡೋದು ಅವನಿಗೆ ಬರ್ತದ, ನಾ ಮಾಡೋದು ನನಗೆ ಬರ್ತದ, ನಾ ಮಾಡಿದ್ದು ಅವನಿಗೆ ಬರಲ್ಲ, ಅವ ಮಾಡಿದ್ದು ನನಗೆ ಬರಲ್ಲ, ಅವ ನಮ್ಮ ಅಣ್ಣ ಗೌಡಿಕೆ ಮಾಡಲಿ, ಯಾಕೆ ಸುಮ್ಮನೆ ಯಾಕೆ ನೀ ಸಂಕಟ ಪಡ್ತಿದ್ದಿ? ಇಲ್ಲ ಇಲ್ಲ ಇಲ್ಲ, ನೀ ಗೌಡಿಕೆ ಮಾಡ್ತೀನಿ ಅಂದ್ರೆ ನಿನ್ನ ಮನ್ಯಾಗ ಇರ್ತೀನಿಲ್ಲ, ನನ್ನ ತವ್ರ ಮನೆಗೆ ಹೋಗಿ. ಅದು ಒಂದೇ ಅಂಜಿಕೆ ಹೆಣ್ಮಕ್ಳು. ಯಾಕ್ರಿ ಖಾನಾವಳಿ ಬಂದ ಪಾಪ ಅವ ಅಂದ, ಹಾಗೆಲ್ಲ ಬೇಡ, ನಾನು ನೋಡಿ ಕೇಳ್ತೀನಿ, ನಮ್ಮ ಅಣ್ಣ ಕೇಳ್ತೀನಿ ಅಂದ. ನೀ ಕೇಳರೆ ಕೇಳು, ಬಿಟ್ಟರೆ ಬಿಡು, ಒಟ್ಟು ನೀ ಗೌಡಿಕೆ ಮಾಡಬೇಕು, ನಿಮ್ಮ ಅಣ್ಣ ಒಕ್ಕಲ್ತನ ಮಾಡು. ಆಯ್ತು ತಿಳ್ಕೊಂಡೊಂದು ಹೋಗಿ ಕೇಳ್ದ. ಅಣ್ಣ ಅಂದ, ಯಾಕೋ ಬರ ಬರೇ ನೀನೇ ಗೌಡಿಕೆ ಮಾಡ್ಬೇಕನು, ನಾವು ಮಾಡಬಾರ್ದನು? ಅದು ಜಗಳ ತೆಗದ ಅಣ್ಣನ ಜೋಡಿ. ಯಾವಾಗ ನನ್ನ ಗೌಡಿಕೆ ನೀನೇ ಮಾಡ್ಬೇಕೇನು, ನಾ ಮಾಡಬಾರ್ದನ ತಗೊಂಡು ಯಾರು ಬೇಡ ಅಂತಾರೆ ಉತ್ತಮ, ಇದ್ರಾಗೇನು ಸುಖ ಅದ, ಗೌಡಿಕೆ ಮಾಡಿದ್ರಾಗೇನು ಸುಖ ಅದಂತೀರೇನು? ಏನ್ರಿ ಇವು ಚಲೋ ಮಾಡಿದ್ರು ಒಂದು ಮಾತು ಬೈತವ, ಕೆಟ್ಟದ್ದು ಮಾಡಿದ್ರು ಒಂದು ಮಾತು ಬೈತವ, ಇದ್ರಾಗೇನು ಸುಖ ಅದಂತೆ? ನ್ಯಾಯ ಪಂಚಾಯತಿ ಮಾಡೋರ್ದೇನು ಹಣೆ ಬರ್ ಚಲೋ ಅದಂತೀರೇನು ನೀವು? ಏನ್ರಿ ಇವು ಚಲೋ ಮಾಡಿದ್ರು ಒಂದು ಮಾತು ಬೈತವ, ಕೆಟ್ಟದ್ದು ಮಾಡಿದ್ರು ಒಂದು ಮಾತು ಬೈತವ, ಅದಕ್ಕೆ ಯಾರು ಬೇಡ ಅಂತಾರಪ್ಪ, ನೀನೇ ಮಾಡು ಅಂದ. ಆಯ್ತು ತಿಳ್ಕೊಂಡು ಇವನು ಏನು ಮಾಡ್ದ, ಲಗ್ನದನು ಎಲ್ಲ ಹೊಸ ದೋತ್ರ, ಹೊಸ ಅಂಗಿ, ಟೋಪಿಗೆ ಗಿಪಿಗೆ ತೆಗದ, ಅಗದಿ ಟ್ರಿಮ್ ಟ್ರಿಮ್ಮಾಗಿ ಹಾಕ್ಕೊಂಡ. ಹಾಕ್ಕೊಂಡು ಇವ ಅಣ್ಣ ಅದವಂದ ಬೇರೆ ಬಟ್ಟೆ ಹಾಕ್ಕೊಂಡು ಅವ ಹೊಲಕ್ಕೆ ನಡೆದಿದ್ದ. ಹೇ ಮತ್ತು ನಮ್ಮ ಗೌಡ್ಕಿ ಹ್ಯಾಂಗೆ ಮಾಡ್ಬೇಕು ತೋರಿಸು ಅಂದ. ಗೌಡ್ಕಿ ಹ್ಯಾಂಗೆ ಮಾಡ್ಬೇಕು ತೋರಿಸು. ಯಾವಾಗಿನ ಆಯ್ತು ಬಿಡಪ್ಪ ತೋರಿಸ್ತೀನಿ ತಗೊಂಡು ಟನ್ನದ್ರಾಗ ಒಂದು ಫೋನ್ ಬತ್ತು. ಏನತ್ ಫೋನ್ ಬತ್ತು? ಏ ಹಿಂಗ್ರಿ ಇವನ್ ತಾಯಿ ಸತ್ತಾಳ ತಿಳ್ಕೊಂಡು ಸುದ್ದಿ ಬಂತು. ಸುದ್ದಿ ಬಂದ ಕೂಡ ಇವ ಮತ್ತು ಊರು ಗೌಡ್ರು ಹೋಗೇಬೇಕಲ್ರಿ ಮೊದಲು. ಪಾಪ ಹೋದರು ಇಬ್ಬರು ಕೂಡ ಅಂದ ಹೋದರು ಅಣ್ಣ ತಮ್ಮರು. ಹೋಗುದ್ರಾಗ ಅಂದ ಪಾಪ ಅವ ತಾಯಿ ಸತ್ತಿದ್ಲಲ್ಲ, ಆ ಸತ್ತಕ್ಕೆ ಮಗ ಬಂದು ಗೌಡನ ಕೊಳ್ಳೆಗೆ ಹಾಕೊಂಡು ಒಂದು ಸೌನ್ ಅಳ್ಳಕತ್ತ, ಅಣ್ಣನ ಕೊಳ್ಳೆಗೆ ಹಾಕೊಂಡು, ಏನ್ರಿ ದೊಡ್ಡ ಗೌಡನ ಕೊಳ್ಳೆಗೆ ಹಾಕೊಂಡು ಸೌನ್ ಅಳ್ಳಕತ್ತ. ಯಾಕೆ ಅಳ್ತೀವೋ ತಮ್ಮ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ಗೌಡ್ರು ಸಮಾಧಾನ ಮಾಡ್ಬೇಕಲ್ರಿ, ಸಮಾಧಾನ ಮಾಡ್ಕೋ, ಯಾಕೆ ಅಳ್ಳಕತ್ತಿದಿ, ಯಾಕೆ ಅಳ್ತಿದ್ದಿ, ಸಮಾಧಾನ ಮಾಡ್ಕೋ. ಎಲ್ಲರೂ ಒಂದು ದಿವಸದಿಂದ ಹೋಗೋದು ಅದ ಏನು, ಎಲ್ಲರೂ ಏನು ಇರ್ಲಕ್ಕೆ ಬಂದೀವಿ? ಈಟೆ ನಿಮ್ಮ ತಾಯಿ ಅಂದ ನಾಲ್ಕು ದಿವಸ ಮೊದಲು ಹೋಗಿ ಹೇಳ, ನಾಲ್ಕು ದಿವಸ ನಾವು ಹಿಂದಿನಿಂದ ಹೋಗೋರಿಪ್ಪ, ಶಾಶ್ವತವಾಗಿ ಇಲ್ಲಿ ಯಾರೂ ಇರ್ಲಕ್ಕಾಗಂಗಿಲ್ಲ, ಎಲ್ಲರೂ ಒಂದು ದಿವಸದಿಂದ ಹೋಗೋದೆ, ಯಾಕೆ ಸಂಕಟ ಮಾಡ್ಕೋತೀವಿ ಉತ್ಸಾಹ? ನಿನಗೆ ಅಷ್ಟು ದುಃಖ ಆಗ್ಯದ, ಇಡೀ ಊರು ಮಂದಿಗೆ ಅಷ್ಟು ದುಃಖ ಆಗ್ಯದ. ಯಾಕ ನಿಮ್ಮವ್ವ ನಿನಗೆ ಒಬ್ಬನಿಗೆ ಅವ್ವ ಆಗಿದ್ದಿಲ್ಲಲೇ, ಇಡೀ ಊರು ಜನರಿಗೆ ಅಂದ ಅವು ಇದ್ದಂಗಿದ್ಲು, ಅದಕ್ಕೆ ನಮಗೆಲ್ಲರಿಗೆ ದುಃಖ ಆಗ್ಯದ, ಸಮಾಧಾನ ಮಾಡ್ಕೋ ತಿಳ್ಕೊಂಡು ಸಮಾಧಾನ ಮಾಡಿ ಮಣ್ಣಿಗಿಣ ಮಾಡಿ ಬಂದರು. ಈಟೆ ಅಂದಿವ, ಈಟೆ ಗೌಡಿಕೆ ಮಾಡೋದು ಇದೇನು ತೊಡಗದು ನಾ ಮಾಡ್ತೀನಿ. ಯಾವಾಗ ಈಟೆ ಗೌಡಿಕೆ ನಾ ಮಾಡ್ತೀನಿ ತಿಳ್ಕೊಂಡಂದು ಮರುದಿವ್ಸ ಏನಂದ, ಎಣ್ಣ ನೀ ಹೊಲಕ್ಕೆ ಹೋಗು, ನಾ ಮಾಡ್ತೀನಿ ಗೌಡಿಕೆ ಅಂತ. ಆಯ್ತಪ್ಪ ತಿಳ್ಕೊಂಡು ನಮ್ಮ ಹೊಲಕ್ಕೆ ಹೋದ. ಹೋಗೋದ್ರಾಗ ಇವೇನು ಸಣ್ಣವಿದ್ನಲ್ಲ ಗೌಡಿಕೆ ಮಾಡಕ್ಕೆ ಅಂತಿದ್ನಲ್ಲ, ಅವನಿಗೊಂದು ಫೋನ್ ಬತ್ತು. ಏನತ್ತ, ಹಿಂಗ್ರಿ ಇಂಥವ್ನ ಹೆಂಡತಿ ಸತ್ತಾಳ ಅಂತೇಳಿ ಫೋನ್ ಬತ್ತು. ಇಂಥವ್ನ ಹೆಂಡತಿ ಸತ್ತಾಳ ಅಂತೇಳಿ ಫೋನ್ ಬಂದ್ಕೊಂಡು ಮಗದಿ ಟ್ರಿಮ್ ಆಗಿ ಹೋದ. ಹೋಗುದ್ರಾಗ ಪಾಪ ಸತ್ತಕ್ಕೆ ಗಂಡ ಬಂದು ಗೌಡನ ಕೊಳ್ಳೆಗೆ ಹಾಕೊಂಡು, ಗೌಡ್ರ ನಾ ಹ್ಯಾಂಗೆ ಮಾಡ್ರಿ ಗೌಡ್ರ, ಆಕೆ ಇರಲಿಲ್ಲ ಅಂದ್ರೆ ನಾ ಹ್ಯಾಂಗೆ ಇರ್ಲಿ ಗೌಡ್ರ, ಆಕೆ ನೀ ಬಿಟ್ಟು ನಾ ಹ್ಯಾಂಗೆ ಇರ್ಲಿ ಗೌಡ್ರ, ನನಗೆ ನನ್ನ ಹೆಂಡ್ತಿ ನನಗೆ ತುತ್ತು ಮಾಡಿ ಉಣಿಸ್ತಿಲ್ರಿ ಗೌಡ್ರ ಏನ್ರಿ ಕಂಡಾಪಟ್ಟಿ ಅಳ್ಳಕತ್ತ. ಮತ್ತು ಗೌಡ ಸಮಾಧಾನ ಮಾಡ್ಬೇಕಲ್ಲ, ಏನದು ಸಮಾಧಾನ ಮಾಡ್ಬೇಕ್ರಿ? ಯಾಕೆ ಅಳ್ತೀವೋ ಹುಚ್ಚ, ಯಾಕೆ ದುಃಖ ಮಾಡ್ಲಕತ್ತಿದಿ? ಎಲ್ಲರೂ ಒಂದು ದಿವಸ ಅಂದ ಹೋಗೋದೆ, ಈಟೆ ನಿನ್ನ ಹೆಂಡತಿ ಅಂದ್ರೆ ನಾಲ್ಕು ದಿವಸ ಅಂದ ಮುಂದೆ ಹೋಗ್ಯಾಳ, ನಾಲ್ಕು ದಿವಸ ನಾವು ಹಿಂದೆ ಹೋಗ್ತೀವಿ, ಯಾಕೆ ಕಳ್ಳಕತ್ತಿದ್ದೀನಿ? ನಿನಗೊಬ್ಬನಿಗೆ ದುಃಖ ಆಗ್ಯದ ಅಂತ ಮಾಡಿದೆ ಮಗನ, ಇಡೀ ಊರು ಮಂದಿ ದುಃಖ ಆಗ್ಯದ. ಅವ ಗೌಡ್ಕಿ ಸಮಾಧಾನ ಮಾಡ್ಲಕತ್ತಾನ, ನಿನಗೊಬ್ಬನಿಗೆ ದುಃಖ ಆಗ್ಯದ, ನಿನಗೊಬ್ಬನಿಗೆ ಹೆಂಡತಿ ಆಗಿದ್ಲ ನಕ್ಕಿ ನೋಡ್ರಿ ಹೇಳ್ತೀನಿ, ಅದು ಅದು ಸತ್ತಿ ಹಣದ ಬಿಟ್ಟಾನ ಹೇಳ್ತೀನಿ ಅಂದ್ರೆ ಗೌಡ ಹೊಡಿ ಹೊಡಿ ಹೊಡೆದ. ಹಾ ಗೌಡ ಹೊಡಿ ಹೊಡಿ ಹೊಡೆದ. ಅಲ್ಲ, ನಿನ್ನ ಹೆಂಡತಿ ನಿನಗೆ ಒಬ್ಬಾಕಿ ಹೆಂಡತಿ ಆಗಿದ್ಲ ಅಂತಂದ್ರೆ ಏನು ರೀ ಹೇಳ್ತೀನಿ, ಅದು ಹೊಡಿ ಹೊಡಿ ಹೊಡೆದ. ಯಾಕಂದ್ರೆ ಹೆಂಡತಿ ಎತ್ತಿಕೊಂಡೊಂದು ಸತ್ತಿ ಹೆಣನೇ ಇರ್ಲಕ್ಕ ಜೀವಂತ ಇರಲಿ, ನನ್ನ ಹೆಂಡತಿ ಅನ್ನುವಂಥದ್ದು ಒಂದು ಅಭಿಮಾನ ಏನ್ರಿ, ಒಂದು ಸ್ವಾಭಿಮಾನ ಅಂತ ತಗೊಂಡು ಇರ್ತದಲ್ಲ. ಆದ್ರೆ ನಮ್ಮ ಜನರಿಂದ ಏನ್ರಿ ಇಸ್ಪೇಟ್ ಆಡ್ಯಾರ.